ಹಾಯ್, ನಮಸ್ತೆ, welcome back to our YouTube channel. ಇದು ವಿಡಿಯೋ ನಾನು ಮೊದಲೇ ಹೇಳ್ಬಿಡ್ತೀನಿ, ನಾನು ಫಸ್ಟ್ ಕ್ಲಿಯರ್ ಮಾಡಿನೇ ವೀಡಿಯೋ ಸ್ಟಾರ್ಟ್ ಮಾಡೋದು ಒಳ್ಳೇದಲ್ವ. ಇದು ಹಳೆ ವಿಡಿಯೋ, ಅಕ್ಟೋಬರಿದ್ದೇ ವಿಡಿಯೋ ಆಯಿತಾ, ಅದನ್ನೇ ಹಾಕ್ತಾ ಇದ್ದೀನಿ. ಇವಾಗ ಹೊಸ ವಿಡಿಯೋ ಶೂಟ್ ಮಾಡಿ ಅದನ್ನು ಎಡಿಟ್ ಮಾಡುವಷ್ಟು ನನಗೆ ಟೈಮ್ ಇಲ್ಲ, ಹಾಗಾಗಿ ಇದ್ದ ಹಳೆ ವಿಡಿಯೋನೇ ಹಾಕ್ತಾ ಇದ್ದೀನಿ. ನಾನು ಹೇಳಿದ್ದೀನಿ, ನಾನು ಈಗ ಅಂಗಡಿಯಲ್ಲೇ ಜಾಸ್ತಿ ಬ್ಯುಸಿ ಇರೋದ್ರಿಂದ ನನಗೆ ಯಾವುದೇ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ಇದ್ದ ವಿಡಿಯೋನೇ ನಾನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಅಂತ. ನೀವು ಅತ್ತೆ ಮನೆ ಹೋಮ್ ಟೂರ್ ಹಾಕಿರೋದನ್ನು ತುಂಬ ಜನ ನೋಡಿದ್ದೀರಾ, ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿದೆ ನೋಡಿ. ಸೊ ಅದು ನಾನು ಮಾತ್ರ ಹಾಕಿರೋದು, ಅಂದರೆ ಹೋಮ್ ಟೂರ್ ಮಾತ್ರ ಹಾಕಿರೋದು. ಅದಕ್ಕಿಂತ ಮುಂಚೆ ನಾವು ಮನೆಯಿಂದ ಅಲ್ಲಿಗೆ ಹೋಗ್ತಾ ಹೋಗಿ ಇದ್ವಲ್ಲ, ಒಂದು 3 ದಿನ ಇದ್ವಿ, ಆ ವಿಡಿಯೋ ನಾನು ಹಾಕಿರಲಿಲ್ಲ ನಿಮಗೆ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ, ಏನೇನು ಆಯಿತು ಅಂತ. ಸೊ ನಮ್ಮ ಅತ್ತವ್ರ ಮುಖ ನೋಡಿ ಹೇಗಾಗಿದೆ ಅಂತ, ಫುಲ್ ಇನ್ಫೆಕ್ಷನ್ ಥರ ಆಗಿತ್ತು, ಫುಲ್ ಗುಳ್ಳೆ ಗುಳ್ಳೆ ಗುಳ್ಳೆ. ಅದು ಫಸ್ಟ್ ಇಷ್ಟು ಚಿಕ್ಕದೇ ಇರುತ್ತೆ, ಆಮೇಲೆ ದೊಡ್ಡ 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 ಆಗ್ತಾಯಿತ್ತು. ತಲೆಯಲ್ಲಿ ಫುಲ್ ತಲೆ ಫುಲ್ ಗುಳ್ಳೆ ಆಗಿತ್ತು, ಹೊಟ್ಟೆಯಲ್ಲಿ ಮತ್ತು ಬೆನ್ನು ಮೂಳೆ, ಒಂದು ಮೂಳೆಯಲ್ಲೆಲ್ಲ ಎಷ್ಟು ಪಾಪ ಅದಕ್ಕೆ ನೋವು ತಿಂದಿರ್ಬೋದು ಆ ಮಗು ಅಂತ ಅನ್ಕೋತಾ ಇದ್ದೆ ನಾನು. ತುಂಬ ಆಗಿತ್ತು, ಒಂಥರ ಚುಚ್ಚೋ ಥರ, ನನಗೆ ಮಲಗೋಕ್ಕೂ ಆಗ್ತಾ ಇರಲಿಲ್ಲ, ಒಂದು ಬೆನ್ನಲ್ಲೆಲ್ಲ ಆಗ್ತಾಯಿತ್ತಲ್ಲ ಹಾಗೆ. ಸೊ ನನ್ನ ತಮ್ಮ ಬಿಟ್ಟಿರೋದ್ರಿಂದ ನನಗೆ ಸ್ವಲ್ಪ ಈಸಿ ಆಯಿತು. ನೋಡಿ, ಇದು ನಮ್ಮದು ಮಂಗಳೂರು Fish market. ಈ ಕಡೆ ಆಗಿ ಬಸ್ ಸ್ಟಾಪ್ಗೆ ನಾವು ಹೋಗಬೇಕು. ಮಂಗಳೂರು Fish market ಈ ಥರ ಇದೆ. ನಮ್ಮ ತಮ್ಮ ನಮ್ಮ ಮನೆಯಿಂದ ಅಂದರೆ ಬಸ್ ಸ್ಟಾಪ್ ತನಕ ಬಿಟ್ಟ. ಅವನಿಗೆ ಬೇಜಾರು ತುಂಬ, ನಾವು ಆಚೆ ಮನೆಗೆ ಹೋಗ್ತಾ ಇದ್ದೀವಿ ಅಂತ, ಅಂದರೆ ಒಂದು 3 ದಿನ ನಾವಿರಲ್ವಲ್ಲ ಹಾಗಾಗಿ. ಸೊ ಅವ್ನು ಬಿಟ್ಟ, ನಾವು ಅಲ್ಲಿ ನಮ್ಮ ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಕಿನ್ನಿಗೋಳಿ ಅಂತ ಒಂದು ಸ್ಟಾಪ್ ಇದೆ, ಅಲ್ಲಿ ಇಳಿದು ನನಗೆ ಫೇವ್ರೆಟ್ ಇದು ಬಾಳೆಹಣ್ಣಿನ ಪೋಡಿ ಮಾಡ್ತಾರೆ ಬಜ್ಜಿ ಥರ. ಸೊ ಅದು ನಂಗೆ ಇಷ್ಟ, ಅದು ತಗೊಂಡೆ. ನಮ್ಮ ಅತ್ತರಿಗೆ ನಾವು ಮಸಾಲೆ ದೋಸೆ ತಗೊಂಡೆ. ಅದಾದಮೇಲೆ ನಾನು ಹೋಗಿ ನಮ್ಮ ಇಲ್ಲಿ ಏಳಿಂಜೆ ಅಂದರೆ ನಮ್ಮ ಅತ್ತೆ ಮನೆ ಊರು ರೀಚ್ ಆಗುವಾಗ 6:40 ಏನಾಗಿತ್ತು. ಕತ್ಲೆ ಕತ್ಲೆ ಆಗಿ ನೋಡ್ಬೋದು ನೀವು. ನಾನು ಯಾವಾಗ ಮನೆಯಿಂದ ಹೊರಟಿದ್ದೆ, ಬಟ್ ಇಲ್ಲಿ ರೀಚ್ ಆಗೋ ಕತ್ಲೆ ಕತ್ಲೆ ಆಗ್ತಾ ಬರ್ತಿತ್ತು. 6:40 ಆಗಿತ್ತು. ಸೊ ನಮ್ಮ ಅತ್ತೆಗೆ ಸ್ವಲ್ಪ ಇದಾಯಿತು, ಅಂದರೆ ನಾನು ಕತ್ಲೆ ಆಗೋ ಬಂದೆ ಅಂತ, ಬೆಳಿಗ್ಗೆ ಬರಬೇಕು ಅಂತ ಬರಬೇಕಿತ್ತು. ನನಗೆ ಏನಾಯಿತು ಅಂದರೆ, ನನಗೆ ಅಲ್ಲಿ ಬಸ್, ನಾನು ಕಿನ್ನಿಗೋಳಿಯಲ್ಲಿ ಇಳಿದ್ನಲ್ಲ, ಅಲ್ಲಿ ನನಗೆ ಬಸ್ಸೇ ಸಿಗಲಿಲ್ಲ. ಎಷ್ಟು 1 ಗಂಟೆ ಕಾದ್ನ ಏನೋ, ಅಷ್ಟು ಟೈಮ್ ಕಾದೆ ನಾನು, ಬಸ್ಸೇ ಸಿಗಲಿಲ್ಲ ಈ ಕಡೆದು, ಹಾಗಾಗಿ ಲೇಟ್ ಆಯಿತು.
ಅಂತ ಹೇಳ್ತಾ ಇದ್ದೀನಿ. ನನಗೆ ಮತ್ತು ರೂಟ್ ಕೂಡ ಕನ್ಫ್ಯೂಷನ್ ಆಯಿತು. ಸೇಮ್ ಇದೆ ಅಂದರೆ ಇಲ್ಲಿ ನೋಡಿ, ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಇದರಲ್ಲಿ ಎಲ್ಲೋ ಹೋಗಬೇಕಿತ್ತು, ಎಲ್ಲೋ ಹೋಗ್ತಾ ಇದ್ದೀನಿ, ಹಾಗಾಗ್ತಾಯಿತ್ತು. ರೋಡ್ ನೋಡಿ ಇಲ್ಲಿ ಫುಲ್ ಖಾಲಿ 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 ಇತ್ತು. ಇದು ಹಳ್ಳಿ, ನಾನು ಮುಂಚೆನೇ ಹೇಳಿದ್ದೀನಿ ಮುಂಚಿನ ವೀಡಿಯೋದಲ್ಲೂ. ನೋಡಿ, ನಾನು ಈ ಒಂದು ಓಣಿ ಥರ ಇದೆಯಲ್ಲ ಇಲ್ಲಿ ಹೋಗಿದ್ದು. ಸೊ ಇಲ್ಲಿ ನೋಡಿದರೆ ಏನೂ ಇರಲಿಲ್ಲ, ಯಾವ ಮನೆಯೂ ಇರಲಿಲ್ಲ. ಮತ್ತು ನಂಗೆ ಗೊತ್ತಾಯಿತು ಈ ರೋಡ್ ಅಲ್ಲ ಅಂತ. ಮತ್ತು ವಾಪಸ್ ಮೇನ್ ರೋಡ್ಗೆ ಬಂದೆ. ನೋಡಿ ಇಲ್ಲಿ ಯಾರು ಇಲ್ಲ, ಒಂದೇ ಒಂದು ಜನನೂ ಇಲ್ಲ, ಗಾಡಿನೂ ಇಲ್ಲ, ಏನೂ ಇಲ್ಲ. ಆಮೇಲೆ ಸ್ವಲ್ಪ ಮುಂದೆ ಬಂದರೆ ಮನೆ ಸಿಕ್ತು. ಆಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ನಾನು ಕಂಟಿನ್ಯೂ ಮಾಡಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ನೋಡ್ಬೋದು ನೀವು, ಇದು ರೋಡು ಕೂಡ ಸೇಮ್ ಆ ಕಡೆ ಇತ್ತಲ್ಲ ಅದೇ ರೀತಿಯೇ ಇದೆ. ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಈ ಕಡೆಯಿಂದ ಬಂದರೆ ಮನೆ ಸಿಕ್ಬಿಡುತ್ತೆ. ಅಂದರೆ ನಾನು 20 ಡೇಸ್ಗೆ ಹೋಗಿರೋದ್ರಿಂದ ನನಗೆ ಜಾಸ್ತಿ ದಿನ ಇರಲಿಕ್ಕೆ ಆಗಲಿಲ್ಲ. ನಾನೊಂದು 3 ದಿನ ಹೋಗಿದ್ದೆ. ನಾನು 20 ಡೇಸ್ ಅಲ್ಲ, ದಸರಾ ಹಾಲಿಡೇಸ್ 20 ಡೇಸ್ ಇತ್ತಾ, 2 ವೀಕ್ಸ್ ಇತ್ತ ಏನೋ, ಸೊ ಅಷ್ಟೇ ಇದ್ದಿದ್ದು. ಆಮೇಲೆ ನಮ್ಮ ಅತ್ತರು ಮಲಗಿದ್ದ, ಅವನಿಗೆ ಸುಸ್ತಾಗಿತ್ತು ಪಾಪ, ಮಲಗಿದ್ದ, ಒಟ್ರಾಶಿ ಹೋಗಿ ಮಲಗಿದ್ದ. ನಾನು ನೋಡಿ ಈ ಕಡೆ ರೋಡಿಂದ ನಾವು ಬಂದಿದ್ದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಅಂದರೆ thota ಸುತ್ತಾಡ್ಕೊಂಡು ಬರೋಣ ಎಲ್ಲ ಅಂತ ಈ ಕಡೆ ಬಂದೆ ನಾನು ಮನೆಯಿಂದ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಮನೆ ಅಲ್ಲ, ಅದು ಹಟ್ಟಿ, ಏನು ಹೇಳ್ತಾರೆ, ದನಗಳ ಹಟ್ಟಿ. ಇಲ್ಲಿ ಮಾತ್ರ ನಿಮಗೆ ತುಂಬ ಮಾವಿನ ಹಣ್ಣಿನ ಮರ ಇದೆ ಆಯಿತಾ. ಎಷ್ಟು ಇದೆ ಅಂದರೆ ಲಾಸ್ಟ್ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಇಲ್ಲಿದ್ದು ಎಷ್ಟು ಮಾವಿನ ಹಣ್ಣು ತಿಂದಿದ್ದೀನಿ ಅಂತ ಇಲ್ಲ. ತುಂಬ ನನ್ನ ಮಾವಿನ ಹಣ್ಣು ನನ್ನ ಫೇವ್ರೇಟ್. ನನಗೆ ಒಂದು ಫಸ್ಟ್ ಸೀತಾಫಲ ಇಷ್ಟ, ಮತ್ತು ಮಾವಿನ ಹಣ್ಣು ಇಷ್ಟ, ನನ್ನ ಫೇವ್ರೇಟ್. ಸೊ ತುಂಬ ತಿಂದಿದ್ದೀನಿ. ಮತ್ತು ಚಿಕ್ಕು ಮರ ಇದೆ, ಅದು ಕೂಡ ತುಂಬ ಆಗುತ್ತೆ ಇಲ್ಲಿ. ಅದನ್ನು ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಚಿಕ್ಕು ಇದೆ, ಮತ್ತು ಪೈನಾಪಲ್ ಇದೆ, ಬಾಳೆಹಣ್ಣು ಇದೆ. ಸೊ ಫ್ರೂಟ್ಸ್ ಎಲ್ಲ ಇದೆ ತುಂಬ. ಸೊ ಪೈನಾಪಲ್ದು ನಾನು ಮತ್ತೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಕಾಯಿ ಎಲ್ಲ ಕೈಗೆ ಸಿಕ್ಕುವಷ್ಟು ಹತ್ತಿರ ಇದೆ, ಕೈಗೆ ಸಿಗುತ್ತೆ, ಬಟ್ ಏನು ಹಣ್ಣಾಗಿಲ್ಲ. ನೋಡಿ, ಎಲ್ಲ ಮೇಲೆ ಎಲ್ಲ ತುಂಬ ಬಿಟ್ಟಿದೆ ಕಾಯಿ, ತುಂಬ ಇದೆ ಮೇಲೆ ಎಲ್ಲ.
ಛೇ, ಇಲ್ಲೊಂದು ಹಾಳಾಗೋಗಿದೆ ನೋಡಿ, ಕಾಣಿಸ್ತಿದೆಯಾ? ಒಂದೊಂದು ಹಣ್ಣಾಗುತ್ತೆ ಅನಿಸುತ್ತೆ, ಆಯ್ತು ಗೊತ್ತಿಲ್ಲ, ನೋಡೋಣ. ಆ ಕಡೆ ಬೇರೆ ಎಲ್ಲ ಮರ ಇದೆ, ಅಲ್ಲಿ ನೋಡೋಣ ಯಾವುದಾದ್ರೂ ಒಂದಾದರೂ ಅದೃಷ್ಟಕ್ಕೆ ಸಿಗುತ್ತಾ ಅಂತ. ಅದ್ರ ಜೊತೆಗೆ ಮನೇನೂ ತೋರಿಸ್ತೀನಿ ಹೊರಗಡೆಯಿಂದ. ಆಮೇಲೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಇದು ಮನೆ, ಹಂಚಿದ ಮನೆ, ಹಂಚಿನ ಮನೆ. ಆ ಕಡೆ ಇದು ಸೆಂಟ್ರಲ್ಲಿ ಮನೆ, ಬಟ್ ಫುಲ್ thota thota thota, ಗದ್ದೆ thota. ಓಕೆ, ಆ ಕಡೆ ಎಲ್ಲ ಜಾಗ ಇದೆ ನೋಡಿ, ಅದೆಲ್ಲ ನಮ್ಮದಲ್ಲ. ಆಮೇಲೆ ಈ ಕಡೆ ಬಂದರೆ ನೋಡಿ ಸಪೋಟ ಮರ ಇದೆ. ಇದರಲ್ಲಂತೂ ತುಂಬ ರಾಶಿ ರಾಶಿ ಸಪೋಟ ಆಗುತ್ತೆ, ಬಟ್ ಇವಾಗ ಆಗಿಲ್ಲ, ಇನ್ನೂ ಆಗಬೇಕಷ್ಟೇ. ಅದರಲ್ಲಿ ಚಿಕ್ಕ ಚಿಕ್ಕ ಕಾಯಿ ಬಿಟ್ಟಿದ್ದೆ. ಆವಾಗೆಲ್ಲ ನಾನು ಎಷ್ಟು ತಿಂದಿದ್ದೀನೋ ಲೆಕ್ಕ ಇಲ್ಲ, ಅಷ್ಟು ತಿಂದಿದ್ದೀನಿ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಮಾವಿನ ಹಣ್ಣು ಆಗಿತ್ತು, ಸಪೋಟನೂ ಆಗಿತ್ತು, ಚೆನ್ನಾಗಿ ಫ್ರೂಟ್ಸ್ ಎಲ್ಲ ತಿಂದಿದ್ದೆ. ನನ್ನ ಪ್ರೆಗ್ನೆನ್ಸಿ ಟೈಮ್ ಅಂತೂ ತುಂಬ ಖರಾಬಾಗಿತ್ತು. ಏನೇ ಅಂದರೆ ಊರಲ್ಲಿರುವಾಗನೂ ವಾಮಿಟಿಂಗ್ ಇರ್ತಿತ್ತು, ಬಟ್ ಬ್ಯಾಂಗ್ಳೂರಲ್ಲಿ ನನಗೆ ಒಂದು ದಿನಕ್ಕೆ ಮಿನಿಮಮ್ ಅಂದರೂ 11 to 14 15 times ನಾನು ವಾಮಿಟಿಂಗ್ ಮಾಡ್ತಾಯಿದ್ದೆ ದಿನಕ್ಕೆ. ನೀರು ಕುಡಿದರೂ ವಾಮಿಟಿಂಗ್, ಎಳ್ನೀರು ಕುಡಿದ್ರು ಅವ್ರು ಏನೇ ತಿಂದರೂ ವಾಮಿಟಿಂಗ್ ವಾಮಿಟಿಂಗ್ ವಾಮಿಟಿಂಗ್. ನಾನು ಇವತ್ತು ನೈಟ್ ನನಗೆ ಡೆಲಿವರಿ ಅಂದರೆ ನಾನು ಮಧ್ಯಾಹ್ನನೂ ವಾಮಿಟಿಂಗೇ ಆಗಿತ್ತು. ಅಂದರೆ 9 ಮಂತ್ ಫುಲ್ ನನಗೆ ವಾಮಿಟಿಂಗ್ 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 ಇದೆ. ಸೊ ಊರಲ್ಲಿ ಬಂದಾಗ ಸ್ವಲ್ಪ ಕಡಿಮೆ ಆಗ್ತಿತ್ತು ಅಷ್ಟೇ, ಇರ್ತಿತ್ತು. ಬಟ್ ಏನು ಅಷ್ಟು ಒಂದು 14-15 ಟೈಮ್ಸ್ ಹೇಳ್ತಿದ್ನಲ್ಲ, ಅದು ಸ್ವಲ್ಪ ಕಡಿಮೆ ಆಗ್ತಿತ್ತು ಅಷ್ಟೇ ನಂಬರ್. ಅಷ್ಟು ಬಿಟ್ಟರೆ ಏನು ಕಂಪ್ಲೀಟಾಗಿ ಹೋಗಿತ್ತು ಅಂತ ಏನಿಲ್ಲ. ಸೊ ಹಾಗಾಗಿದ್ದೆ ನಾನು, ಅಸ್ಥಿ ಪಂಜರ ಥರ ಆಗಿದ್ದೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ, ಅಷ್ಟು ವೀಕ್ ಆಗಿದ್ದೆ. ಹಾಗಾಗಿ ನಾನು ಊರಿಗೆ ಬಂದಿದ್ದೆ. ಒಂದು ಸಲ ಬ್ಯಾಂಗ್ಳೂರಲ್ಲಿ ಇರ್ತಿದ್ದೆ, ಒಂದು ಸಲ ಇಲ್ಲಿಗೆ ಬರ್ತಿದ್ದೆ. ಸೊ ಹಾಗಾಗ್ತಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ. ಆ ಟೈಮಲ್ಲಿ ನಾನು ಇಲ್ಲಿದ್ನಲ್ಲ, ಸೊ ಹಾಗೆ ನನಗೆ ಫ್ರೂಟ್ಸ್ ಎಲ್ಲ ತಿನ್ನೋಕ್ಕೆ ಚಾನ್ಸ್ ಸಿಕ್ಕಿತ್ತು, ತುಂಬ ಫ್ರೂಟ್ಸ್ ಇರ್ತಿತ್ತು. ನೋಡಿ, ಇದು ಪೈನಾಪಲ್.
ಪೈನಾಪಲ್ ನಮ್ಮ ಅಮ್ಮನ ಮನೆಯಲ್ಲೂ ಪೈನಾಪಲ್ ಮುಂಚೆಲ್ಲ ಆಗ್ತಿತ್ತು, ಇವಾಗ ಆಗ್ತಾಯಿಲ್ಲ. ಮುಂಚೆಲ್ಲ ಇದೇ ರೀತಿ ಪೈನಾಪಲ್ ಆಗ್ತಿತ್ತು ನಮ್ಮ ಅಮ್ಮನ ಮನೆಯಲ್ಲೂ. ಅದಕ್ಕೆಲ್ಲ ಕವರ್ ಇದು ಮಾಡಿದ್ದಾರೆ. ಎಷ್ಟಿದೆ ನೋಡಿ, ಒಂದು ರಾಶಿ ಇದೆ. ಆ ಕಡೆ ನೋಡಿದರೆ ಆ ಕಡೆಯೂ ಇದೆ. ಜಸ್ಟ್ ಈ ಸೈಡ್ ಇದು ಮಾತ್ರ ತೋರಿಸಿದ್ದು ನಿಮಗೆ. ನಾವು ಈ ರೋಡಿಂದ ಆವಾಗ ಬಂದಿದ್ದು. ಈ ಕಡೆನೂ ಇದೆ. ನೋಡಿ, ಎಲೆಯೆಲ್ಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡಿ.
ಏ ಏ ಏ ಏ ಲಕ್ಲೆ ಬೂರುವಾರ ಲಕ್ಲೆ.
ಆಮೇಲೆ ಒಂದು ರೌಂಡ್ ಸುತ್ತಾಡಿ ಒಳಗಡೆ ಟೀ ಕುಡಿಲಿಕ್ಕೆ ಅಂತ ಬಂದಿದ್ವಿ. ಟೀಗೆ ಇದು ಮಾಡಿದರು ಅಪ್ಪ. ಅಪ್ಪ ಅಂದರೆ ನಮ್ಮ ಮಂಗಳೂರು ಭಾಷೆಯಲ್ಲಿ ಪಡ್ಡುಗೆ ಅಪ್ಪ ಅಂತ ಹೇಳ್ತೀವಿ. ಈ ಕಡೆ ಬ್ಯಾಂಗ್ಳೂರೆಲ್ಲ ಪಡ್ಡು ಅಂತ ಹೇಳ್ತೀವಲ್ಲ, ನಮ್ಮ ಊರಲ್ಲಿ ಅಪ್ಪ ಅಂತ ಹೇಳ್ತೀವಿ ಈ ತಿಂಡಿಗೆ. ಸೊ ಅದು ತಿಂದಾದಮೇಲೆ ನಮ್ಮ ಅತ್ತೆ ಇದು ರೈಸ್ ಮಾಡ್ತಿದ್ರು, ಅನ್ನ ಮಾಡ್ತಾಯಿದ್ರು. ಸೊ ನಾನು ಹೇಳಿದ್ದೀನಿ ಅಕ್ಕಿ ಇಲ್ಲೇ ಮಾಡ್ತಾರೆ ಅಂತ ಗದ್ದೆಯಲ್ಲಿ. ಸೊ ರೈಸ್ ನೋಡಿ, ನಮ್ಮದು ಎರಡು ಕಿಚನ್ ಥರ. ಆ ಕಡೆ ಒಂದು ಗ್ಯಾಸಲ್ಲಿ ಮಾಡ್ತಾರೆ ಆ ರೂಮಲ್ಲಿ, ಈ ಕಡೆ ಒಲೆಯಲ್ಲಿ ಮಾಡಲಿಕ್ಕೆ. ಬೆಳಿಗ್ಗೆನೇ ರೈಸ್ ಮಾಡ್ತಾರೆ ಇಲ್ಲಿ. ನಾನು ಹೇಗಿದೆಯೋ ಹಾಗೆಯೇ ತೋರಿಸ್ತಾ ಇದ್ದೀನಿ, ವೀಡಿಯೋಗಂತ ಏನೂ ಆರ್ಗನೈಸ್ ಮಾಡಿಲ್ಲ ಆಯಿತಾ. ನೋಡಿ, ಈ ಸೈಡ್ ಈ ರೀತಿ ಇದೆ, ಅದರ ಇನ್ನೊಂದು ಸೈಡ್ ಕಿಚನ್ ಈ ರೀತಿ ಇದೆ.
ನೋಡಿ, ಇದೆಲ್ಲ ಪಡ್ಡು ಹಾಕಿಟ್ಟಿದ್ರು ಹಾಟ್ ಬಾಕ್ಸಲ್ಲಿ. ನೋಡಿ, ಗ್ಯಾಸ್ ಎಲ್ಲ ಇಲ್ಲಿ ಇಟ್ಟಿರ್ತಾರೆ. ಇದು ತುಂಬ ಹಳೇ ಮನೆ ಅಲ್ವಾ, ಅದಕ್ಕೆ ಈ ರೀತಿಯಾಗಿದೆ. ಆಮೇಲೆ ತಿಂಡಿ ಎಲ್ಲ ಮುಗಿಸಿ ಮತ್ತು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಮನೆ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸಿ ಒಂದು thota ಸುತ್ತಾಡ್ಕೊಂಡು ಬರೋಣ ಅಂತ ನಾನು ಅತ್ತರು ಬಂದ್ವಿ. ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ರನ್ ಮಾಡಿದರು. ಫುಲ್ ಇಲ್ಲಿ ಹೇಗಂದರೆ ಮಿಡ್ಲಲ್ಲಿ ಮನೆ, ಫುಲ್ ಸುತ್ತಲೂ thota.
ಕೊಯ್ನ ಮಂಚಿ
ಬೆಳಿಗ್ಗೆ ಹೊತ್ತು ಬರೋಕೆ ಚೆನ್ನಾಗಿರುತ್ತೆ.
ಬಾ ಬಲೆ
ಸೊ ನಮ್ಮ ಅತ್ತರಿಗೆ ಸ್ವಲ್ಪ ನಾನು ಅಂದರೆ ಬರೀ ಚಡ್ಡಿಲಿದ್ದೆ, ಯಾಕಂದರೆ ನಾನು ಹೇಳಿದ್ನಲ್ಲ ಮೈಯಲ್ಲಿ ಫುಲ್ಲು ಗುಳ್ಳೆ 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 ಆಗಿತ್ತು ಫುಲ್ಲು.
ಬಲೆ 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 ಅಂಚು ಬೈ ಬಲೆ ಅಂಚು ಬೋಬ್ ನಾನು
ಇರಲಿ ಸ್ವಲ್ಪ ಗಾಳಿಗೆ ಅಂತಲೇ ನಾನು ತೆಗೆದಿಟ್ಟಿದ್ದೆ.
ಚೂರು ಒಂದು ಬರ್ಕ ತುಕಿ ನಮ್ಮ ಮೈಟ್ ಆತಿನ ಪೊಕ್ಕೆ ತುಕ
ಫುಲ್ ಅಂದರೆ ದೊಡ್ಡ ದೊಡ್ಡ ಗುಳ್ಳೆ ಆಗಿತ್ತು ಗೊತ್ತಾ, ಅಷ್ಟು ಇದಾಗಿತ್ತು ಒಂದು ಪಾಪ.
ಶೇ ಮೈಟ್ ಜಾಸ್ತಿ ಆತನ
ಅವನಾಗಿದ್ದಕ್ಕೆ ಅಳ್ತಾ ಇರಲಿಲ್ಲ, ಬೇರೆ ಮಕ್ಕಳೆಲ್ಲ ಆಗಿದ್ರೆ ಅಷ್ಟು ಅಳ್ತಾಯಿದ್ರು ಅಷ್ಟು.
ದುಂಬುಗು.
ಅದು ತುಂಬ ಚುಚ್ಚೋ ಥರ, ಅದು ವೈಟ್ ವೈಟ್ ಬರುತ್ತೆ ನೋಡಿ ಗುಳ್ಳೆ ಆಗಿ, ಆ ರೀತಿ ಎಲ್ಲ ಆಗಿತ್ತು.
ಅಲ್ಲಿ ಒಂದು ನಿಮಗೆ ಒಂಥರ ಗುಡಿ ಥರ ಕಾಣ್ತಲ್ಲ, ಅದು ಗೋರಿ.
ಅದು ಇವಾಗಲೂ ಆ ಒಂದು ಹೊಟ್ಟೆಯಲ್ಲಿ ಒಂದು ಆಗಿತ್ತು, ತುಂಬ ದೊಡ್ಡದಾಗಿತ್ತು ಅದು.
ಅಂದರೆ ನನ್ನ ಹಸ್ಬೆಂಡ್ದು ಅಪ್ಪಂದು ಅಪ್ಪ ಅಮ್ಮಂದು, ಅಂದರೆ ನನ್ನ ಮಾವನವರ ಅಪ್ಪ ಅಮ್ಮಂದು ಗೋರಿ ಅದು.
ಅದು ಇವಾಗಲೂ ಕಳೆ ಇದೆ, ಕಳೆ ಅಲ್ಲ ಕಲೆ, ಕಲೆ ಇದೆ. ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ಅದು ಗೋರಿ.
ಚಪ್ಪಲ್ ದೇತು ಬೋಡು ಬಾಬಾ.
ಅಂದರೆ ನಮ್ಮ ಮಾವ ಇದ್ದಾರಲ್ಲ, ನನ್ನ ಹಸ್ಬೆಂಡಿದ್ದು ಅಪ್ಪ, ಅವರ ಅಪ್ಪ ಅಮ್ಮನ ಗೋರಿ.
ಕಂಡಾಪಟ್ಟೆ ಬಿಸಿಲಿದೆ.
ಸೊ ಇಲ್ಲಿರೋದು, ಇಲ್ಲಿ ಮಾಡಿದ್ದಾರೆ.
ನನ್ನ ಮಗನಿಗೆ ಭಾರಿ ಖುಷಿ, ಇದೆಲ್ಲ ಹೊಸ್ತು ಹೊಸ್ತು ಅವನಿಗೆ. ಅಂದರೆ ಹೋದ ವರ್ಷ ಬಂದಿದ್ದಲ್ವಾ, ಇನ್ನು ಒಂದು ವರ್ಷ ಚಿಕ್ಕವನಿದ್ದ, ಈಗ ಒಂದು ವರ್ಷ ದೊಡ್ಡವನಾಗಿದ್ದಾನೆ. ಪರ್ಪಲ್ ಪರ್ಪಲ್ ಕಲರ್.
ಮತ್ತವ್ರಿಗೇನೋ ಇಲ್ಲಿ ಸಿಗ್ತದೆ ನಮಗೆ, ಅವರಿಗೆ ಹೊಸ್ತು ಹೊಸ್ತು ಥರ ಅನಿಸ್ತಿದೆ. ಅಲ್ಲೆಲ್ಲೆಲ್ಲ ಒಂದೊಂದು ಸಿಗ್ತಾ ಇದೆ, ಪರ್ಪಲ್ ಹೂವಂತೆ, ಪಿಂಕ್ ಹೂವಂತೆ, ಅದನ್ನೇ ಎಲ್ಲ ಹೇಳ್ತಾ ಇದ್ದ
ಹೋದ ವರ್ಷ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಚಪ್ಪಲ್ ದಿಯೋಡು ಬಾಬಾ, ಚಪ್ಪಲ್ ದಿಲೆ ತಿರ್ದಿಲೆ ಚಪ್ಪಲ್ ಪಾಡ್ದು ಪಾಯರಬಲ್ಲಿ.
ನೋಡಿ.
ತುಳಸಿದ ಇದು ಆಡ್ತಿರತ್ತ.
ಇದೆ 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 ಗೋರಿ.
ಖಾರ. ಓಕೆ. ಹಾಂ ದೇಪಲೆ.
ನಾವು thota ನೋಡ್ಕೊಂಡು ನೋಡ್ಕೊಂಡು ನಾವು ಸ್ವಲ್ಪ ದೂರನೇ ಬಂದುಬಿಟ್ವಿ. ಬಂದಾಗ ಅದೇನಾಯಿತು, ನಮ್ಮ ಮನೆಯೇ ಕಾಣ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಅತ್ತರಿಗೆ ಟೆನ್ಷನ್ ಆಯಿತು, ನಮ್ಮ ಮನೆ ಎಲ್ಲೋಯ್ತು ಅಂತ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇದ್ದೆ, ನಮ್ಮ ಮನೆ ಎಲ್ಲೋಯ್ತು ಎಲ್ಲೋಯ್ತು ಅಂತ. ಅವ್ನು ಟೆನ್ಷನ್ ಆಗಿಬಿಟ್ಟಿದ್ದ. ಸೊ ಆ ಕಡೆನೂ thota ಇದೆ. ನನಗೆ ಜಾಸ್ತಿ ದೂರ ಹೋದ್ರಲ್ಲಿ ನನಗೆ ಮತ್ತೆ ವಾಪಸ್ ಬರೋಕ್ಕೆ ಗೊತ್ತಾಗಲ್ಲ. ಹಾಗಾಗಿ ನಾನು ಒಂದೆರಡು ಸಲ ಹೋಗಿದ್ದೀನಿ ಮದುವೆ ಆದಮೇಲೆ. ಅದು ಕೂಡ ನಾನೊಬ್ಬಳೇ ಹೋಗಿಲ್ಲ. ಸೊ ಒಂದು ಸಲ ಹಸ್ಬೆಂಡ್ ಜೊತೆ, ಒಂದು ಸಲ ಹಸ್ಬೆಂಡ್ ಅಣ್ಣನ ಮಕ್ಕಳ ಜೊತೆ ಹೋಗಿದ್ದೆ. ಸೊ ಅಷ್ಟೆ. ಅದು ಬಿಟ್ಟರೆ ನಾನಾಗಿ ನಾನು ಹೋಗಿಲ್ಲ. ಹೋದರೆ ನನಗೆ ಬರೋಕ್ಕೆ ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ದೂರ ಹೋದೆ ಅಷ್ಟೆ. ನಮ್ಮ ಅತ್ತರು ನೋಡಿ ಏನೋ ಮಾಡ್ತಾ ಇದ್ದಾನೆ, ಯಾವುದ್ಯಾವುದೋ ಚಿಕ್ಕ ಚಿಕ್ಕ ಇದು ಬರುತ್ತಲ್ಲ ಹೂವೆಲ್ಲ, ಅದನ್ನೆಲ್ಲ ಕೀಳ್ತಾ ಇದ್ದಾನೆ. ಸೊ ಇಲ್ಲಿ ಇದು ಸಿಗುತ್ತೆ, ಕೆಲವ್ರಿಗೆ ಗೊತ್ತಿರ್ಬೋದು, ಅದಕ್ಕೆ ಏನು ಹೆಸರು ಹೇಳ್ತಾರೆ ನನಗೆ ಗೊತ್ತಿಲ್ಲ. ತಿಮಾರೆ ಅಂತ ಹೇಳ್ತೀವಿ ನಾವು ತುಳುವಲ್ಲಿ. ಮಕ್ಕಳ ಬುದ್ಧಿಶಕ್ತಿಗೆ ಅದು ತುಂಬ ಒಳ್ಳೆಯದು, ಅದರ ಎಲೆ ತಿಂದರೆ. ಸೊ ಒಗ್ರೊಗ್ರು ಇರುತ್ತೆ. ಸೊ ಅದು ತಿಂದರೆ ಬೆಳಿಗ್ಗೆ ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸರಿ ನೋಡಿ, ಇದನ್ನೆಲ್ಲ ಹೆಕ್ಕಿ ತಂದಿದ್ದಾರೆ ನೋಡಿ. ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ತಿಮ್ಮರೆ ಅಂದರೆ ಏನು ಅಂತ. ಗೊತ್ತಿರುತ್ತೆ ತುಂಬ ಜನಕ್ಕೆ, ಬಟ್ ಅದು ಒಂದೊಂದು ಊರಲ್ಲಿ ಅದಕ್ಕೆ ಬೇರೆಯೇ ಹೆಸರಿರುತ್ತಲ್ವ. ನಾವು ಇಲ್ಲಿ ತಿಮ್ಮರೆ ಅಂತ ಕರಿತೀವಿ. ನಾನು ಒಂದು ಸಲ ಬ್ಯಾಂಗ್ಳೂರಲ್ಲಿ ಅದನ್ನು ನಟ್ಟಿದ್ದೆ. ಸೊ ಅದು ತುಂಬ ಚೆನ್ನಾಗಾಗಿತ್ತು. ಅದು ಏನಾಗಿತ್ತು ಅಂದರೆ, ನಾನು ಒಂದು ಸಲ ಊರಿಗೆ ಹೋದಾಗ ಅದಕ್ಕೆ ನೀರು ಹಾಕೋದನ್ನೇ ಬಿಟ್ಟರು. ಇಲ್ಲಿ ಗಿಡಗಳಿಗೆ ನೀರೇ ಹಾಕಿಲ್ಲ, ಅದು ಸತ್ತೇ ಹೋಯಿತು. ಇಲ್ಲಾಂದರೆ ತುಂಬ ಚೆನ್ನಾಗಿತ್ತು, ಅದು ಕೂಡ ಬೆಳೆದಿತ್ತು. ನೋಡಿ, ತಿಮಾರೆ ಅಂದರೆ ಇದೆ ಈ ಎಲೆ ನೋಡಿ. ಅದಕ್ಕೆ ಕನ್ನಡದಲ್ಲಿ ಏನು ಹೆಸರಿದೆ ಅಂತ ನನಗೆ ಗೊತ್ತಿಲ್ಲ. ಈ ಥರ ಇರುತ್ತೆ ಎಲೆ. ಅದರ ಚಟ್ನಿ ಎಲ್ಲ ಮಾಡ್ತಾರೆ, ಕೆಲವರು ಹೀಗೇ ತಿಂತಾರೆ. ಪ್ರೆಗ್ನೆನ್ಸಿ ಟೈಮಲ್ಲಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ ಮಕ್ಕಳ ಬುದ್ಧಿಶಕ್ತಿಗೆಲ್ಲ. ಸೊ ನಾನು ಒಂದು ಸಲನೂ ತಿಂದಿಲ್ಲ.
ನೋಡಿ, ಇದು ಒಂದು ಬಸಳೆ ಸೊಪ್ಪು ಬರುತ್ತೆ ಗೊತ್ತಾ? ಸೊ ಅದಕ್ಕೆ ದೊಂಪ ಹಾಕಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಸೊ ಮನೇಲಿ ಅಡುಗೆನೂ ಅದೇ ಇತ್ತು, ಬಸಳೆ ಸೊಪ್ಪು ಮತ್ತು ಇದು ಮರುವೆ ಹಾಕ್ತಾರೆ. ಮರುವೆ ಅಂದರೆ ಕಪ್ಪೆ ಚಿಪ್ಪು, ತುಂಬ ಒಳ್ಳೆ ಕಾಂಬಿನೇಷನ್ ಬಸಳೆ ಸೊಪ್ಪಿಗೆ. ಸೊ ಅದು ಹಾಕಿ ಸಾರು ಮಾಡಿದರು. ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಆಮೇಲೆ ನಮ್ಮ ಮನೆದೆಲ್ಲ ಸುತ್ತಾಡಿ ಆದಮೇಲೆ ಪಕ್ಕದ, ನಾನು ಆವಾಗ ಒಂದು ಸಲ ತೋರಿಸಿದ್ದು ನಿಮ್ಗೆ ಖಾಲಿ ಏರಿಯಾ. ಸೊ ಖಾಲಿ ಜಾಗ ಇತ್ತಲ್ಲ, ಅಲ್ಲಿ ಫುಲ್ಲು ಇದು ಏನು ಹೇಳ್ತಾರೆ, ಗೇರು ಹಣ್ಣಿನ ಮರ. ಸೊ ಅದೇ ಇತ್ತು ಫುಲ್, ಅಲ್ಲಿ ಬೇರೆ ಯಾವುದು ಎಕ್ಸ್ಟ್ರಾ ಇಲ್ಲ, ಗೇರು ಹಣ್ಣಿನ ಮರನೇ ಸುತ್ತ ಇತ್ತು. ಕೆಲವು ಮರದಲ್ಲಿ ಗೇರಣ್ಣು ಆಗಿತ್ತು, ಕೆಲವು ಮರದಲ್ಲಿ ಇರಲಿಲ್ಲ. ನನಗೆ ಗೇರು ಹಣ್ಣಿಗಿಂತಲೂ ಗೇರು ಬೀಜ ಇಷ್ಟ ತುಂಬ. ಗೇರು ಬೀಜನ ಸುಟ್ಟು ಗೆಂಡದಲ್ಲಿ ಸುಟ್ಟು ತಿಂತಾರಲ್ಲ, ಅದು ನಂಗೆ ತುಂಬ ಇಷ್ಟ. ಸೊ ಅದನ್ನೆಲ್ಲ ಸ್ವಲ್ಪ ಇಟ್ಕೊಂಡಿದ್ದೆ ಮನೆಗೆ ಹೋಗುವಾಗ, ಮನೆಗೆ ಹೋದ್ಮೇಲೆ ಅಮ್ಮನ ಮನೆಯಲ್ಲಿ ಸ್ವಲ್ಪ ಸುಟ್ಟು ತಿನ್ನಬೇಕು ಅಂತ. ನೋಡಿ, ನಮ್ಮನೆ ಆ ಕಡೆ ಇದೆ, ಸೊ ಈ ಕಡೆ ಜಾಗಕ್ಕೆ ನಾನು ಬಂದಿರೋದು. ಇದು ನಮ್ಮದೇ ನಾಯಿ ಎರಡಿತ್ತಾಯ್ತಾ ಸೇಮ್, ಒಂದೇ ಸಲಕ್ಕೆ ಎರಡು ನಾಯಿ ತಂದಿದ್ದರು. ನಾನು ಆವಾಗ ನೋಡಿದಾಗ ಇಷ್ಟು ಚಿಕ್ಕದಿತ್ತು. ಸೊ ಒಂದು ವರ್ಷ ಬಿಟ್ಟು ನೋಡಿದಾಗ ಇಷ್ಟು ದೊಡ್ಡದಾಗಿದೆ. ಸೊ ಆ ನಾಯಿಗೆ ಏನು ಚಿರತೆ ಕೊಂಡೋಗಿದೆ ಹೇಳ್ತಾರೆ, ಯಾರು ನೋಡಿದವ್ರು ಯಾರೂ ಇಲ್ಲ. ಸೊ ಹಾಗಾಗಿ ಒಂದು ನಾಯಿ ಸತ್ತೋಯ್ತು, ಹಾಗಾಗಿ ಈ ನಾಯಿ ಇದೆ. ಅದು ನಾವು ಹೋದಲ್ಲಿ ಹೋದಲ್ಲಿ ಬರ್ತಾಯಿತ್ತು. ಸೊ ನೋಡಿ, ಇಲ್ಲಿ ನೋಡಿ, ಇದು ಅಷ್ಟು ದೊಡ್ಡದಾಗಿಲ್ಲ, ಇನ್ನೂ ಆಗಬೇಕಷ್ಟೆ. ಎಷ್ಟು ಇರುವೆ ಇದೆ ನೋಡಿ ಅದರಲ್ಲಿ. ಕತ್ಲೆ ಕತ್ಲೆ ಆಗ್ತಾ ಬರ್ತಿತ್ತು ನಾನು ಈ ತೋಟಕ್ಕೆ, ಸಾರಿ, ಈ ಜಾಗಕ್ಕೆ ಬಂದಾಗ. ಕೆಲವೆಲ್ಲ ಬಿದ್ದು ಹಾಳಾಗಿತ್ತು, ಕೆಲವೆಲ್ಲ ಚೆನ್ನಾಗಿತ್ತು ನೋಡಿ. ಒಂದು ಎರಡು ಗೇರು ಹಣ್ಣು ನಾನು ತಿಂದೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ನನಗೆ ಅದ್ರ ಬೀಜ ತುಂಬ ಇಷ್ಟ ಆಗುತ್ತೆ.
ಜಾಸ್ತಿ ಹೊತ್ತು ಇಲ್ಲಿ ಇರಲಿಲ್ಲ ನಾನು, ಒಂದು ಜಾಸ್ತಿ ಹೊತ್ತು ಇದ್ದರೆ ಬೈತಾರೆ ನಮ್ಮ ಅತ್ತೆ. ಸೊ ಸ್ವಲ್ಪ ಹೊತ್ತು ಇದ್ದೆ, ಮತ್ತು ವಾಪಸ್ ಮನೆಗೆ ಹೋದೆ ನಾನು. ಆಮೇಲೆ ಊಟಕ್ಕಂತ ಬಂದ್ವಿ. ಊಟಕ್ಕೆ ನಾನು ಆವಾಗಲೇ ಹೇಳ್ದಾಗೆ ಬಸಳೆ ಸೊಪ್ಪು ಸಾರು, ಬಸಳೆ ಸೊಪ್ಪು ಮತ್ತು ಕಪ್ಪೆ ಚಿಪ್ಪು ಹಾಕಿ ಸಾರು ಮಾಡಿದರು. ರೈಸ್ ನಮ್ಮದೇ ಇದು ರೈಸ್ನ ಹೇಳಿದ್ದೀನಲ್ಲ, ಇಲ್ಲೇ ಮಾಡ್ತಾರೆ ಗದ್ದೆಯಲ್ಲಿ ಅಂತ. ಸೊ ಅದೇ ರೈಸ್. ಕುಚ್ಚಲಕ್ಕಿ ನಾವು ಊಟ ಮಾಡೋದು ಮಂಗಳೂರಲ್ಲಿ ಕುಚ್ಚಲಕ್ಕಿ ಅನ್ನನೇ. ನಾನು ಇಲ್ಲಿ ಬ್ಯಾಂಗ್ಳೂರಲ್ಲೂ ಮಾಡೋದು ಕುಚ್ಚಲಕ್ಕಿನೇ. ನಮ್ಮ ಅತ್ತರು ಮಾತ್ರ ಕುಚ್ಚಲಕ್ಕಿ ಅನ್ನ ತಿನ್ನೋದಿಲ್ಲ, ಅವನಿಗೆ ಸ್ವಲ್ಪ ವೈಟ್ ರೈಸ್ ಮಾಡ್ತೀನಿ. ಇಲ್ಲೂ ಅವನು ಊಟ ಮಾಡಿರಲಿಲ್ಲ ಅತ್ತೆ ಮನೇಲಿ, ಅವನಿಗೆ ಅಂತಲೇ ಮತ್ತು ವೈಟ್ ರೈಸ್ ಸಪ್ರೇಟ್ ಮಾಡಬೇಕಾಯಿತು. ಸೊ ತುಂಬ ಚೆನ್ನಾಗಿತ್ತು. ನನಗೆ ಈ ಇದು ಬಸಳೆ ಸೊಪ್ಪಿಗೆ ಕಪ್ಪೆ ಚಿಪ್ಪು ಹಾಕೋದು ಮಾಡೋದಕ್ಕಿಂತಲೂ ನನಗೆ ಎಕ್ಕುಡು ಅಂದರೆ ಹುರುಳಿಕಾಳು ಹಾಕಿ ಮಾಡ್ತಾರೆ, ನನಗೆ ಅದು ತುಂಬ ಇಷ್ಟ. ಅಥವಾ ಅಲಸಂದೆ ಬೀಜ ಹಾಕಿ ಮಾಡ್ತಾರೆ, ಅದೂ ತುಂಬ ಇಷ್ಟ ಆಗುತ್ತೆ. ಬಸಳೆ ಸೊಪ್ಪಿಗೆ ತುಂಬ ಕಾಂಬಿನೇಷನ್ ಸೂಟ್ ಆಗುತ್ತೆ. ಕೆಲವರು ಕಪ್ಪೆ ಚಿಪ್ಪು ಹಾಕ್ತಾರೆ, ಕೆಲವರು ಇದು ಸಿಗಡಿ ಹಾಕಿ ಮಾಡ್ತಾರೆ, ಆಮೇಲೆ ಏನೇನೋ ಮಾಡಿ ಹಾಕ್ತಾರಪ್ಪ, ತುಂಬ ಚೆನ್ನಾಗಾಗುತ್ತೆ. ನನಗೆ ಮಾತ್ರ ಹುರುಳಿಕಾಳು ಹಾಕಿದರೆ ತುಂಬ ಇಷ್ಟ. ಹುರುಳಿಕಾಳು ಅಥವಾ ಅಲಸಂದೆ ಬೀಜ ಹಾಕಿದರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ನವಿಲು ಬಂದಿತ್ತು, ಅದನ್ನೇ ನಮ್ಮ ಅತ್ತರಿಗೆ ಎಲ್ಲನೂ ವಿಶೇಷನೇ, ಎಲ್ಲನೂ ಹೊಸ್ತು ಹೊಸ್ತು ಥರ ಅನಿಸುತ್ತೆ. ಅವನು ವರ್ಷಕ್ಕೊಂದ್ಸಲ ನೋಡೋದಲ್ವಾ, ಎಲ್ಲ ಅದರ ಹಿಂದೆಯೇ ಓಡ್ತಾ ಇದ್ದ. ಸೊ ನಾನು ನಿಮಗೆ ತೋರಿಸ್ಬೇಕು ಅಂತ ಫೋಟೋ ತೆಗಿಲಿಕ್ಕೆ ನೋಡುವಾಗ ಎಲ್ಲ ಅದು ಓಡ್ತಾ ಇತ್ತು. ಸೊ ಹಾಗಾಗಿ ಅದು ಆಗಲಿಲ್ಲ.
Side grapes.
ಓಲ್ ಗ್ರೇಪ್ಸ್.
ಸೈಡ್ ಎಲ್ಲ ಉಂಟೆ ಎಂದಿಟ್ಟು.
ಓನ್ಲಿ ಗ್ರೇಪ್ಸ್. ಅವು ಗ್ರೇಪ್ಸ್ ಸತ್ಯ, ಅವು ಗ್ರೇಪ್ಸ್ ಸತ್.
ಅಮ್ಮ ಅಂಚೆ ಯಾ ತೋಟಿಜಿ ಉರಾನಿ ಒಂಜಿ ಶೋಗುಡಂಬ.
ಅಶೋಕ್ ಉಂಡತೆ.
ಇದು ದಾಲ ಇಜ್ಜಿತ್ತೆ ಜೋರ ಪುಂಡು ಅವಲ ಜೋರ ಪುಂಡತ್ತೆ. ದೂರ ಬೋಲೆ ಬೊಕ ಅವು ಅಗ್ಗುಲು ಅವಲ ಅಗ್ಗುಲು ಅಲ್ಪೊಂಜಿ.
ಇದಿಷ್ಟೇ ವಿಡಿಯೋ. ಇದು ಲಾಸ್ಟ್ ಡೇ ನಾವು ಇದ್ವಲ್ಲ, ಥರ್ಡ್ ಡೇ ಅದರದ್ದು ಕ್ಲಿಪ್ಪಿಂಗ್. ಬೆಳಿಗ್ಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಥರ ಮಾಡಿದರು, ಚೆನ್ನಾಗಿತ್ತು. ಸೊ ಅದು ತಿಂದ್ಕೊಂಡು ನಾವು ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ಬೆಳಿಗ್ಗೆನೇ ಹೊರಟಿದ್ವಿ. ನಾನು 10:30 ಅಷ್ಟೊತ್ತಿಗೆ ಹೊರಟಿದ್ದೀನಿ, ಯಾಕಂದರೆ ಅದು ಮತ್ತೆ ಇಲ್ಲಾಂದರೆ ಮನೆಗೆ ಮುಟ್ಟುವಷ್ಟರಲ್ಲಿ ಸಾಯಂಕಾಲ ಕತ್ತಲೆನೇ ಆಗಿಬಿಡುತ್ತೆ. ಸೊ ಮತ್ತು ನಮ್ಮನ್ನು ಅಲ್ಲಿ ಪಿಕ್ ಮಾಡೋದಕ್ಕೆ ನನ್ನ ತಮ್ಮ ಬಂದಿದ್ದ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ನಾನು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.